ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ರೈತರ ಪಹಣಿಯಲ್ಲಿ ಸರ್ಕಾರ ಅಥವಾ ಖರಾಬು ನಮೂದು ಆಗಿರುವುದಕ್ಕೆ ಸಚಿವರ ಆಕ್ರೋಶ. ಹೌದು, ಸಂಡೂರು ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ರೈತರ ಮತ್ತು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ರೈತರ ಅಹವಾಲು ಸ್ವೀಕರಿಸಿ ಮಾತನಾಡಿ, ಇತ್ತೀಚೆಗೆ ನಡೆದ ಸರ್ವೆ ಸೆಟಲ್ಮೆಂಟ್ ವೇಳೆಯಲ್ಲಿ ಸಂಡೂರು ತಾಲೂಕಿನಾದ್ಯಂತ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ರೈತರ ಸಾಗುವಳಿ ಜಮೀನನ್ನು ರೈತರಿಗೆ ಗೊತ್ತಿಲ್ಲದೆ ಖರಾಬು ಭೂಮಿ ಎಂದು ಮಾಡಲು ಸರ್ವೆ ಅಧಿಕಾರಿಗಳಿಗೆ ಅಧಿಕಾರ ಕೊಟ್ಟವರಾರು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಆಕ್ರೋಶಗೊಂಡರು.
ಸರ್ವೆ ಸೆಟಲ್ಮೆಂಟ್ ಮಾಡುವಾಗ
ಸರ್ವೆ ಸೆಟಲ್ಮೆಂಟ್ ನಾನು ನೋಟಿಸ್ ಕಳಿಸಿದ್ದೀನಿ, but when ownership has to change, ownership change ಆಗಲಿ ನೀವು ನೀವು ನೋಟಿಸ್ ಕೊಡಲೇಬೇಕಲ್ಲ. ನಾನು ನಿಮ್ಮ ಹೊಲಕ್ಕೆ ಬರ್ತೀನಿ ಅಂತೇಳಿ ಸರ್ವೆ ಮಾಡಕ್ ಹೋಗಿರಿ, ನೀವು ಸರ್ವೆ ಮಾಡಕ್ ಹೋಗಿರಿ, ಬಟ್ ಇಮ್ಮಿಡಿಯೇಟ್ ನಾವೇ ಕೊಟ್ಟಿರ್ತಕ್ಕಂಥ ಒಂದು document, government was only given document, whichever government is right or wrong, that is secondary. Just you go and survey and say no, it is not government today, it, it is not your private, it is government ಅಂತಂದ್ರೆ who has got power to do that? As Tahsildar has got power, as D C has got power, or a person who is coming for survey ಅವನಿಗೆ ಪವರ್ ಇದೆಯಾ?
ಸರ್ವೆ ಸೆಟಲ್ಮೆಂಟ್ ಆಫೀಸರ್ ಇದೆ.
ಯಾರಿದೆ ಡೈರೆಕ್ಷನ್ ಎಲ್ಲಿದೆ? ಸರ್ವೆ ಸೆಟಲ್ಮೆಂಟ್ ಆಫೀಸರ್ ಹೋಗ್ಬೇಕು, ಸರ್ವೆ ಮಾಡಿಬಿಡ್ತಾನೆ. ಸರ್ವೆ ಮಾಡಿ once how will you find out it is the government or not government? Already there documents.
ತಾಲೂಕಿನ ಹದಿನಾಲ್ಕು ಗ್ರಾಮಗಳ ಸರ್ವೆ ಸೆಟಲ್ಮೆಂಟ್ ಮಾಡಬೇಕು ಎಂಬುದು ದಶಕಗಳ ಬೇಡಿಕೆಯಾಗಿದ್ದು, ರೈತರ ಹತ್ತಿರ ಪಟ್ಟ ಅಥವಾ ಸಾಗುವಳಿ ಚೀಟಿ, ಪಹಣಿ, ತೆರಿಗೆ ಪಾವತಿ ರಸೀದಿ ಹಾಗೂ ಇತರೆ ದಾಖಲೆಗಳಿದ್ದು, ಇವುಗಳನ್ನು ಪರಿಶೀಲಿಸದೆ ಅವರ ಅಭಿಪ್ರಾಯ ಪಡೆಯದೆ ಖರಾಬು ಅಥವಾ ಸರ್ಕಾರ ಎಂದು ಪಹಣಿಯಲ್ಲಿ ತಿದ್ದುಪಡಿ ಮಾಡಿದ್ದು ಅತಿ ದೊಡ್ಡ ಪ್ರಮಾದವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿ ಪವನ್ ಕುಮಾರ್, ಸಹಾಯಕ ಆಯುಕ್ತ ಪ್ರಮೋದ್, ತಹಶೀಲ್ದಾರ್ ಅನಿಲ್ ಕುಮಾರ್ ರವರು ಮಾತನಾಡಿ, ಒಟ್ಟಾರೆ ಹನ್ನೆರಡು ಸಾವಿರ ಎಕರೆ ಜಮೀನನ್ನು ಸರ್ವೆ ಸೆಟಲ್ಮೆಂಟ್ ಮಾಡಲಾಗಿದ್ದು, ಈ ಪೈಕಿ ಹತ್ತು ಸಾವಿರ ರೈತರಿಗೆ ಇದು ಅನುಕೂಲವಾಗಿದೆ. ಸಂಬಂಧಪಟ್ಟ ಸರ್ವೆ ಅಧಿಕಾರಿಗಳು ಸರ್ವೆ ನಡೆಸಿದಾಗ ಗುಡ್ಡ, ರಸ್ತೆ, ಕಾಲುವೆ, ಹಳ್ಳ ಎಂದು ಕಂಡುಬಂದಾಗ ಸರ್ವೆ ಕಾರ್ಯವನ್ನು ಆಧರಿಸಿ ಸಹಾಯಕ ಆಯುಕ್ತರು ಖರಾಬು ಅಥವಾ ಸರ್ಕಾರ ಎಂದು ನಮೂದಿಸಿದ್ದಾರೆ ಎಂದರು. ನಂತರ ಇದಕ್ಕೆ ಪ್ರತಿಕ್ರಿಯಿಸಿದ ಸಂತೋಷ್ ಲಾಡ್ ರವರು, ಖರಾಬು ಸರ್ಕಾರ ಎಂದು ನಮೂದಿಸಿದ್ದೀರಿ, ಆದರೆ ರೈತರು ಆ ಗುಡ್ಡವನ್ನು ಹಳ್ಳವನ್ನು ಸಮತಟ್ಟು ಮಾಡಿಕೊಂಡು ದಶಕಗಳಿಂದ ಉಳುಮೆ ಮಾಡುತ್ತಿದ್ದಾರೆ. ಉಳುಮೆಗೆ ಯೋಗ್ಯವಲ್ಲದ ಜಮೀನು ಇದ್ದಲ್ಲಿ ರೈತರು ಇಷ್ಟು ದಿನ ಯಾಕೆ ಉಳುಮೆ ಮಾಡುತ್ತಿದ್ದರು? ದೇವಗಿರಿ, ರಾಮಗಡ ಗುಡ್ಡದ ಮೇಲೂ ರೈತರ ಜಮೀನುಗಳಿವೆ. ಆ ಜಮೀನುಗಳಲ್ಲಿ ರೈತರು ಇಂದಿಗೂ ಉಳುಮೆ ಮಾಡುತ್ತಿದ್ದಾರೆ ಎಂದು ನಿಮಗೆ ಯೋಚನೆ ಬರಲಿಲ್ಲವೇ ಎಂದು ಪ್ರಶ್ನಿಸಿದರು.
ಇಲ್ಲಿ ಬಂದಾಗ ಗುಡ್ಡದ ಮೇಲೆ ಕೂಡ ಇಲ್ಲಿ ರೆವಿನ್ಯೂ ಲ್ಯಾಂಡ್ಗಳಿದಾವೆ. ಸಂಡೂರು ತಾಲೂಕು ಇತಿಹಾಸ ನೀವು ತೆಗೆದು ನೋಡಿದ್ರೆ ಗುಡ್ಡದ ಮೇಲೆ ಕೂಡ ರೆವಿನ್ಯೂ ಲ್ಯಾಂಡ್ಗಳಿದಾವೆ. ನೀವು ಇರ್ತಕ್ಕಂಥದ್ದು ಈಗ ಯಾವ್ದು ನಮ್ಮ ರಾಮಗಡ ಹೋದ್ರೆ ರಾಮಗಡ ವಿಲೇಜ್ ಇದೆ, ದೇವಗಿರಿ ಹೋದ್ರೆ ದೇವಗಿರಿ ವಿಲೇಜ್ ಇದೆ. ಮೊದಲಿಂದ ಇಲ್ಲಿರ್ತಕ್ಕಂಥ ಜನ ಸಾಗುವಳಿ ಅವ್ರು ಇದ್ದ ಮೇಲೆ ವೆದರ್ it made B ಗುಡ್ಡ ಆರ್ ಎಲ್ಲ ಕೆಳಗಡೆ ಇರಲಿ, when you are also not in position, ನಾವು ಯಾವ ಬೇಸಿಸ್ ಮೇಲೆ ನೀವು ಸರ್ಕಾರ ಅಂತ ಮಾಡ್ತೀರ ಅಂತ ನಾನು ಅದಕ್ಕೆ ಕೇಳ್ತಿರೋದು. What basis could we do as a government, whichever government has done? B J P ಮಾಡತ್ತೋ ಕಾಂಗ್ರೆಸ್ ಮಾಡೋ ಸಂಬಂಧ ಇಲ್ಲ.
ಆಕಾರ ಆಕಾರ ತಮ್ಮನಲ್ಲಿ ಬಾಕರಾಬ್ ಅಂತ ಕೊಟ್ಟಿದ್ದಾರೆ ಸರ್.
ಬಂದ ಪ್ರಕಾರ ಸರ್ವೆ ಸೆಟಲ್ಮೆಂಟ್ ಮಾಡಿದಾಗ ಆ ಖರಾಬ್ ಆಗಿದೆ.
ಅದೇ ಸರ್ವೆ ಸೆಟಲ್ಮೆಂಟ್ ಮಾಡಿದಾಗ ನಾವು ಪೊಸಿಷನ್ ಇರಲಿಲ್ಲ, ಸರ್ಕಾರ ಪೊಸಿಷನ್ ಇರಲಿಲ್ಲ, ರೈತ ಇದ್ದ.
ಹಾಂ. ರೈಟ್.
ಕರೆಕ್ಟ್? ನೀವು ಖರಾಬನ ಮಾಡ್ರಿ, ಸರ್ಕಾರನ ಮಾಡ್ರಿ. Where did it come from if you are not at all in power? ನೀವು ಹೇಳಿದ್ದು ಹಳ್ಳ ಐತೆ ಅಂತ ಪಟ್ಟ ಮಾಡ್ಕೊಡಕ್ ಬರಲ್ಲ, ಆಯ್ತಾ? ಹಳ್ಳ ಐತೆ, ಇವಾಗ ಹಳ್ಳ ಐತೆ. ಪ- ಈಗ ಕೆಲವು ಏನಾಗಿದೆ, instance if you go world, ನಿಮಗೆ ಹಳ್ಳಿ ಬಂಡಿ ದಾಡಿ ಅಂತ ತೋರಿಸುತ್ತೆ. ಈಗ ಅಲ್ಲಿ ಬಂಡಿ ದಾಡಿ ಇರಂಗಿಲ್ಲ, ಸಮ ಆಗ್ಬಿಟ್ಟಿರ್ತದೆ. ಸೊ ಟೆಕ್ನಿಕಲ್ ಇಶ್ಯೂಸ್ ಇದೆ. ಬಟ್ ಇಲ್ಲಿ ನಾವು ಸಿಚುವೇಶನ್ ಆಗಿಲ್ಲ, ಪೊಸಿಷನ್ ಆಗಿಲ್ಲ. ನಾವು ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತು ವರ್ಷ ಆದ್ಮೇಲೆ ನಾವು ಇವತ್ತು ಕಳೆದಾರ್ಸಿ ಹೋಗಿ on what basis we said is ಖರಾಬ್ government ಅಂತ? At least we should have known that is in position position but at least they should have told government to take a call. Who has taken a call directly to make ಖರಾಬ್ ಅಥವಾ ಗೌರ್ಮೆಂಟ್ ಅಂತ ನಾನು ಅದೇ ಕೇಳ್ತಿರೋದು.
ಒಟ್ಟು ಹದಿನಾಲ್ಕು ವಿಲೇಜ್ ರೀಸರ್ವೆ ಆಗಬೇಕಿತ್ತು. ಯಾಕೆಂದ್ರೆ ಅದು ಪ್ರಿನ್ಸ್ಲಿ ಸ್ಟೇಟ್ ಸ್ಟೇಟಲ್ಲಿ ಇತ್ತು, ಅದಕ್ಕೆ ಬ್ರಿಟಿಷ್ನವರು ಸರ್ವೆ ಮಾಡಿರಲಿಲ್ಲ. ಹಾಗಾಗಿ ಆ ಹದಿನಾಲ್ಕು ವಿಲೇಜ್ ಪೈಕಿ ಈ ಈವರೆಗೆ ಒಂಬತ್ತು ವಿಲೇಜ್ದು ರೀಸರ್ವೆ ಆಗಿದೆ. ಅದು ತಮಗೆ ಗೊತ್ತಿದೆ, ಯಾಕೆಂದ್ರೆ ಆ ಟೈಮಲ್ಲಿ ತಮ್ಮ ಹೊಲಕ್ಕೆ ಬಂದು, ತಮ್ಮ ಫೀಲ್ಡ್ಗೆ ಬಂದು ಅಲ್ಲಿ ಅಳತೆ ಮಾಡಿ ಆ, ಯಾರು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ, ಎಷ್ಟು ಕಬ್ಜದಲ್ಲಿದ್ದಾರೆ ಅಂತ ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ಆ ಸಮಯದಲ್ಲಿ ಹಿಂದಿನ ಆ, ಹಿಂದಿನ ತಾಲೂಕು ಆಡಳಿತ ಆಡಳಿತದ ಅಂದ್ರೆ ನಮ್ಮ ತಹಸೀಲ್ದಾರ್ ಇರ್ಬೋದು ಅಥವಾ ಅದಕ್ಕೆ ಹಿಂದೆ ಬಹಳಷ್ಟು ಕೇಸಲ್ಲಿ ಆರ್ ಐಗಳು ಕೂಡ ಗ್ರಾಂಟ್ ಮಾಡಿದ್ದಾರೆ. ಅದು ಆವಾಗ ಗ್ರಾಂಟ್ ಮಾಡಿದಾಗ, ಅಂದ್ರೆ ತಮಗೆ ಪಟ್ಟ ಕೊಡಿದಾಗ ಆ ಜಮೀನು ಸರ್ಕಾರದ್ದು ಇದೆಯಾ ಇಲ್ವಾ ಅಂತ ಬಗ್ಗೆ ಆ, ಖಚಿತ ಇರಲಿಲ್ಲ, ಯಾಕೆಂದ್ರೆ ಸರ್ವೆ ಆಗಿರ್ಲಿಲ್ಲ. ಸರ್ವೆ ಮಾಡೋ ಟೈಮಲ್ಲಿ ಒಂದ್ ವೇಳೆ ಅದು ರಸ್ತಾ ಇದ್ರೆ, ಗುಡ್ಡ ಇದ್ರೆ, ಹಳ್ಳ ಇದ್ರೆ ಅವರು ನಿಮ್ಮ ಹೆಸರನ್ನ ತೆಗೆದು ಅಲ್ಲಿ ಸರ್ಕಾರ ಅಂತ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದ್ರೆ ಫೀಲ್ಡ್ ಸರ್ವೆ ಮಾಡಿದಾಗ, ಫೀಲ್ಡ್ ಮೆಜರ್ಮೆಂಟ್ ಮಾಡಿದಾಗ ಅದು ಗುಡ್ಡಗೆ ಸೇ- ಸೇರಿರುವ ಜಮೀನಿತ್ತು. ಹಾಗಾಗಿ ಆ, ಗುಡ್ಡ, ಹಳ್ಳ, ರಸ್ತೆ ಅಂತ ಎಂಟ್ರಿ ಆಗಿದೆ. ಹಿಂದೆ ತಮಗೆ ಬಹಳಷ್ಟು ಜನಕ್ಕೆ ಬ- ಪಟ್ಟ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅದು ಇವಾಗ ಬಿ ಖರಾಬ್ ಅಂದ್ರೆ ಬ ಖರಾಬ್ ಜಮೀನು, ಗುಡ್ಡ, ರಸ್ತಾ, ಹಳ್ಳ ಇಂಥ ಜಮೀನು ಆಗಿದ್ದರಿಂದ ಇದನ್ನ ಅವರು ಸಾಹೇಬ್ರು ಅದನ್ನ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನಮಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಅದರ ತಕ್ಕಂತೆ ಸರ್ ನಾವು ಇವಾಗ ಒಂದು ಪಟ್ಟಿ ಮಾಡಿದ್ದೀವಿ. ಉದಾಹರಣೆಗೆ ಈ ಈ ಒಂದು ತ- ತಗೊಳ್ಳಿ ಸರ್, ಇದು ತಿಮ್ಲಾ ತಿಪ್ಪನ್ ಟಿಫನ್ ಮಾಡಿದ್ದು ಅಲ್ಲ, ಅಬ್ಸ್ಟ್ರಾಕ್ಟ್ ಒಟ್ಟು ಇದೆ ಸರ್.
ತಿಪ್ಪನಪಳ್ಳಿದೇಳು ರೈತರ ವಿವರ ಇಪ್ಪತ್ತೊಂಬತ್ತು.
ಇಲ್ಲಿ ಇಪ್ಪತ್ತೊಂಬತ್ತು ಜನ ಇದ್ದಾರೆ sir. So what we have done sir, ನಾವು ಒಂದು ಪಟ್ಟಿ ಮಾಡಿದ್ದೀವಿ. ಅದರಲ್ಲಿ ಯಾವ ಯಾವ ಸರ್ವೆ ನಂಬರ್ ನಾವು ಸರ್ಕಾರಕ್ಕೆ ಬರೆದು ಕೇಳ್ಬೋದು ಅಂತ ತಗೊಂಡಿದ್ದೀವಿ ಮತ್ತು ಯಾವ ಯಾವ ಜಮೀನು ಬ ಖರಾಬ್. ಫಾರ್ ಎಕ್ಸಾಂಪಲ್ this, ಇದು ಫಸ್ಟ್ ಲಿಸ್ಟ್ ಸರ್, ಇದು ಇನ್ನೊಂದು ಲಿಸ್ಟ್. ಇದರಲ್ಲಿ ಈ ಸರ್ವೆ ನಂಬರಲ್ಲಿ ರೀಸೆಟಲ್ಮೆಂಟ್ ಆದಮೇಲೆ ಹಳ್ಳ ಇದೆ ಅಥವಾ ಇದೇನಿದೆ, ಆ, ಉ- ಆ, ಶಾಲಾ ಇದೆ, ಸ್ಮಶಾನ ಇದೆ, ರಸ್ತೆ ಇದೆ. So these are non alienable government land. ಅದೇ.
ಸುಶೀಲನಗರದ ರೈತರಾದ ಷಣ್ಮುಖಪ್ಪ, ಸಿದ್ದಾಪುರ ಕುಮಾರಗೌಡ ಮಾತನಾಡಿ, ಸರ್ವೆಗೆ ಮಾತ್ರ ರೈತರನ್ನು ಕರೆದಿದ್ದರು. ನಂತರ ಪಹಣಿಯಲ್ಲಿ ಖರಾಬು ಸರ್ಕಾರ ಎಂದು ನಮೂದು ಮಾಡುವಾಗ ನಮ್ಮ ಅಭಿಪ್ರಾಯವನ್ನು ಸಹ ಪಡೆಯಲಿಲ್ಲ ಎಂದು ಸಭೆಯಲ್ಲಿ ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು.
ಕೆಲಸ ಮಾಡಿ, ಒಂದು ಮಾತು ಹೇಳ್ರಿ, ನೀವು ಸರ್ವೆ ಮಾಡಿದಾಗ ಯಾರಾದ್ರೂ ಇದ್ರಿ ನಿಮ್ಮ ಹೊಲದನ್ನ?
ಸರ್ ಹೊಲಗಳಾಗ ಇದ್ದೀವಿ ಸರ್. ಸರ್ವೆ ಸರ್ವೆ ಮಾಡಿದಾಗ ಹೊಲಗಳಾಗ ಇದ್ದೀವಿ ನಾವು.
ಇದ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಆಯ್ತು, ಇದ್ರಲ್ಲ. ಅದಾದ್ಮೇಲೆ ಅದಾದ್ಮೇಲೆ ನಿಮ್ಗೆ ಏನಾದ್ರೂ ತಿಳುವಳಿಕೆ ಪತ್ರ ಕೊಟ್ಟಿದ್ದೀರಾ? ನಿಮ್ಗೆ ಏನಾದ್ರೂ ಆಕ್ಷೇಪಣೆ ಇತ್ತು?
ನಮ್ಗೆ ಏನೇನೇ ಒಂದು ಚೀಟಿ ಕೂಡ ಕೊಟ್ಟಿಲ್ಲ ಸರ್ ಅವರು. ಸರ್ವೆ ಮಾಡಿದ್ದು ಒಂದು ಚೀಟಿ ಕೂಡ ಕೊಟ್ಟಿಲ್ಲ.
ಸರ್ವೆ ಸರ್ವೆ ಆದ್ಮೇಲೆ
ಸರ್ವೆ ಆದ್ಮೇಲೆ ಒಂದು ಇದೇ ಸೆಟಲ್ಮೆಂಟ್ ಸರ್ವೆಗೆ ಈ ವಿಲೇಜ್ ಬಂದ್ರು ಒಂದು ಅರ್ಜಿ ಕೊಟ್ಟಿದ್ರು ಸರ್, ಬಂದು ಎಲ್ಲಾರು ಕಾಣ್ರಿ ಅಂತ ಅಷ್ಟೇ.
ಹಾ.
ಅದು ಬಂದ್ ಬಂದು ಹಿಂಗೆ ಈಗ ಹೆಂಗ್ ಬಂದಿವಿ ಹಿಂಗ್ ಬರ್ತಿದ್ವಿ ಸರ್. ದಿವಸ ಕುಂದಿರ್ತಿದ್ವಿ, ಮಧ್ಯಾಹ್ನ ತಕ್ಕನ ಆಗಲ್ಲ ಇದಂತ ಕಳಿಸ್ತಿದ್ರು ಅಷ್ಟೇ.
They have sent a notice.
ನಂತರ ಸಚಿವರು ಮಾತನಾಡಿ, ಈ ಅಧಿಕಾರಿಗಳಿಂದ ಅಚಾತುರ್ಯ ನಡೆದು ಹೋಗಿದೆ. ಸಚಿವ ಸಂಪುಟದಲ್ಲೇ ಇದನ್ನು ಇತ್ಯರ್ಥಪಡಿಸಬೇಕಿದೆ. ಇದು ತರಾತುರಿಯಲ್ಲಿ ಆಗುವ ಕೆಲಸವಲ್ಲ. ಅಲ್ಲಿಯವರೆಗೂ ಯಾವ ಅಧಿಕಾರಿಯೂ ಸಹ ಇಲ್ಲಿನ ರೈತರನ್ನು ಒಕ್ಕಲೆಬ್ಬಿಸಬಾರದು ಎಂದು ಆದೇಶಿಸಿದರು. ಈ ಸಭೆಯಲ್ಲಿ ಬಳ್ಳಾರಿ ಸಂಸದ ಇ ತುಕಾರಾಂ, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್, ಶರಣಪ್ಪ ಸಂಕನೂರು ಹಾಗೂ ಇತರರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗಾರ್, A to Z news, Sandur taluk.
ಏನಾಗಿದೆ, ಏನು ತಪ್ಪಾಗಿದೆ, ಏನ್ ಟೆಕ್ನಿಕಲ್ ಲ್ಯಾಕುನ ಏನಂತಂದ್ರೆ, ನಾವು ಐವತ್ತು ವರ್ಷದಿಂದ, ಮೂವತ್ತು ವರ್ಷ, ನಲವತ್ತು ವರ್ಷದಿಂದ ನಾವೇನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಹದಿನಾಲ್ಕು ಸಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಸರ್ವೆ ಸೆಟಲ್ಮೆಂಟ್ ಪ್ರಾರಂಭ ಮಾಡಿದ್ವಿ. ಸರ್ವೆ ಸೆಟಲ್ಮೆಂಟ್ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಏನಾಯ್ತು, ಸರ್ವೆ ಟೀಮ್ ಬಂತು. ಸರ್ವೆ ಟೀಮ್ ಬಂದು ಸರ್ವೆ ಮಾಡಿದ್ಮೇಲೆ ಕೆಲವಷ್ಟು ಭೂಮಿಗಳಿಗೆ ರೈಟ್ ಮಾಡಿದ್ರು, ಕೆಲವಷ್ಟು ಭೂಮಿಗಳಿಗೆ ರೈಟ್ ಮಾಡ್ಲಿಲ್ಲ. ಅಂದ್ರೆ ನಮ್ಮ ಭೂಮಿಗಳಿಗೆ ಇವಾಗ ಸರ್ಕಾರ ಅಂತ ಮಾಡಿದ್ರು. ಸರ್ಕಾರ ಪಡ ಅಂತ ಯಾಕೆ ಮಾಡಿದ್ರು ಅಂತಂದ್ರೆ, ಆಗಿನ ಕಾಲದಲ್ಲಿ ಇದು ಸರ್ಕಾರ ಭೂಮಿ ಅಷ್ಟೇ ಅಲ್ಲದೆ ಇದು ಗುಡ್ಡ ಇತ್ತು, ಕಾಡು ಇತ್ತು, ಇದು ಸರವು ಇತ್ತು. ಈ ಭೂಮಿ ಕೊಡಕ್ ಬರದಲ್ಲ ಅಂತಕ್ಕಂಥ ಆಗಿನ ಕಾಲದಲ್ಲಿ ಇರ್ತಕ್ಕಂಥ ದಾಖಲಾತಿಗಳು ಯಾವುದು ಪೂರ್ವಕವಾದಂತ ದಾಖಲಾತಿಗಳು ಇಲ್ಲ. ಅದಕ್ಕಾಗಿ ಇವತ್ತು ನಮಗೆ ಸರ್ಕಾರ ಮಾಡಿದ್ದಾರೆ. ಕರೆಕ್ಟ್ ಏನ್ರಿ?
ಸರ್, ಟೋಟಲ್ ನಮ್ಮದು ಸರ್ವೆ ಸೆಟಲ್ಮೆಂಟ್ ಮಾಡೋ ಟೈಮಲ್ಲಿ ಹನ್ನೆರಡು ಸಾವಿರ ಎಕರೆ ಸರ್. ಹನ್ನೆರಡು ಸಾವಿರ ಎಕರೆಯಲ್ಲಿ ಹತ್ತು ಸಾವಿರ ಎಕರೆ ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್.
ವಾಪಸ್ ಕೊಟ್ವಿ. ಗೊತ್ತಾಯ್ತು.
ಅನುಕೂಲ ಆಗಿದೆ ಸರ್.
ಅರ್ಥ ಆಯ್ತು.
ಎರಡು ಸಾವಿರ ಎಕರೆಗೆ ತೊಂದರೆ ಆಗಿದೆ ಸರ್. ಅದನ್ನ ನಾವು ಸಾಲ್ವ್ ಮಾಡ್ತೀವಿ.
ಅರ್ಥ ಆಯ್ತು. ಈಗ ಮಾಧ್ಯಮದವರು ಪ್ರೆಸ್ನವ್ರು ಇದಾರಲ್ಲ, ಇದು ಗೌರಿ ತ್ರಿವೇದಿಯವ್ರನ್ನ ನೆನೆಸ್ಬೇಕು ನಾವು. ಮೊದಲನೇ ಬಾರಿಗೆ ದಿವಂಗತ ಎಂ ಪಿ ಪ್ರಕಾಶ್ ಸಾಹೇಬರು ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ನಾನು ಮೊದಲನೇ ಬಾರಿಗೆ ಶಾಸಕನಾಗಿದ್ದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.